ನಾನು ಪೆನ್ ಡ್ರೈವ್ ಪ್ರಮುಖ ಆರೋಪಿಗಳಾದಂಥ ನವೀನ್ ಮತ್ತು ಚೇತನ್ ನನ್ನ ಜೊತೆ ಜೈಲಿನಲ್ಲೇ ಇದ್ದರು. ಅವರಲ್ಲಿ ಅವರನ್ನು ಕೂಡ ಭೇಟಿ ಮಾಡಿದ್ದೆ ನಾನಲ್ಲಿ. ಎಸ್ ಐ ಟಿ ತನಿಖೆ ಸಂದರ್ಭದಲ್ಲಿ ಯಾರು ಪ್ರಮುಖ ಪಾತ್ರ ವಹಿಸಿದ್ದಾನೆ ಕಾರ್ತಿಕ್, ಆತನ್ನು ನನ್ನನ್ನು ಇಬ್ಬರನ್ನು ಒಟ್ಟಿಗೆ ಕೂರಿಸಿ ತನಿಖೆ ಮಾಡಿದ್ದಾರೆ ಅಲ್ಲಿ. ಈಗ ಸ್ಪಷ್ಟವಾಗಿ ಗೊತ್ತಾಗಿದೆ ಎಸ್ ಐ ಟಿಗೆ ಯಾರು ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ರು, ಯಾರು ಬಿಡುಗಡೆ ಮಾಡಿದ್ರು, ಎಷ್ಟು ಜನ ಇನ್ವಾಲ್ವ್ ಆಗಿದೆ ಅಂತೇಳಿ ಎಸ್ ಐ ಟಿಗೆ ಸಂಪೂರ್ಣ ಗೊತ್ತಾಗಿದೆ. ನಂದು ಅದರಲ್ಲಿ ಪಾತ್ರ ಇದೆಯೋ ಇಲ್ವೋ ಅಂತಂದೇಳಿ ಸಂಪೂರ್ಣವಾಗಿ ಮಾಹಿತಿ ಅವ್ರಿಗೆ ಸಿಕ್ಕಿದೆ ಅಲ್ಲಿ. ಹಾಗಾಗಿ ಈಗಾಗಲೇ ತನಿಖೆ ಸಂಪೂರ್ಣ ಮುಗಿದಿರ್ಬೋದು ನಮ್ಮ ಪ್ರಕಾರ ಅಲ್ಲಿ. ನಾವು ಏನಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ಎಸ್ ಐ ಟಿ ತನಿಖೆಯನ್ನು ಮುಗಿಸಿ ಯಾವಾಗ ಚಾರ್ಜ್ ಶೀಟ್ ಹಾಕ್ತಾರೆ ಕಾಯ್ತಾ ಕಾಯ್ತಾ ಇದೀವಿ ನಾವಲ್ಲಿ. ನಾವು ಕೂಡ ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಮಾಡಿಸಿದ್ವಿ ನಾವಲ್ಲಿ. ಅಂದರೆ ಥರ್ಡ್ ಪಾರ್ಟಿ ಎಂಕ್ವೈರಿಯನ್ನು ಕೂಡ ಮಾಡಿಸಿದ್ವಿ ನಾವಲ್ಲಿ. ನಮಗೆ ಹಲವಾರು ಮಾಹಿತಿಗಳು ಸಿಕ್ಕಿದೆ ಅಲ್ಲಿ. ಸರ್ಕಾರ ಎಸ್ ಐ ಟಿಯಿಂದ ಏನು ವರದಿ ತಗೊಂಡು ಯಾರು ಅದರಲ್ಲಿ ಪಾತ್ರದಾರರಾಗಿದ್ದಾರೆ ಅಂತಂತೇಳಿ ಗೊತ್ತಾಗ್ತದೆ ಅಲ್ಲಿ. ಗೊತ್ತಾದಾಗ ತಾನೇ ತಾನೇ ಸರ್ಕಾರ ಏನು ಕ್ರಮ ತಗೋಬೇಕು ತಗೋತದೆ ಅಲ್ಲಿ. ಸರ್
ಸರ್, ಈಗ ಈ ಕೇಸ್ ಬಗ್ಗೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಜೊತೆ ಏನ್ ಚರ್ಚೆ ಮಾಡಿದ್ರಿ ಸರ್?
ಸರ್ ಸತ್ಯಾಸತ್ಯತೆ ಅವ್ರ ಗಮನಕ್ಕೆ ತಂದಿದ್ವಿ ನಾವಲ್ಲಿ. ಸತ್ಯಾಸತ್ಯತೆಯಲ್ಲಿ ಯಾರು ಇದರಲ್ಲಿ ಪೆನ್ ಡ್ರೈವ್ ಪ್ರಮುಖ ಪಾತ್ರದಾರರು ಯಾರು, ಇದರಲ್ಲಿ ಎಷ್ಟು ಜನ ಸಚಿವರು ಭಾಗಿಯಾಗಿದ್ದಾರೆ, ಎಷ್ಟು ಜನ ನಾಯಕರುಗಳು ಬಾ ಪ್ರಮುಖ ನಾಯಕರು ಭಾಗಿಯಾಗಿದ್ದಾರೆ ಅಲ್ಲಿ, ಆ ಪೆನ್ ಡ್ರೈವ್ ಯಾವ ರೀತಿ ಬಂತು, ಅದು ಆ ಪೆನ್ ಡ್ರೈವ್ನ ಯಾರು ಡಿಸ್ಟ್ರಿಬ್ಯೂಷನ್ ಮಾಡಿದ್ರು, ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು, ಆಮೇಲೆ ಹಿಂಡಲಗಾ ಜೈಲಿಗೂ ಇಲ್ಲಿಗೂ ಏನು ಸಂಬಂಧ ಇದೆ, ಕಾಸರಗೋಡು ಎಮ್ ಎಲ್ ಎಗೂ ಏನು ಸಂಬಂಧ ಇದೆ, ಇದನ್ನೆಲ್ಲ ಕೆಲವೊಬ್ಬ ವ್ಯಕ್ತಿ ಬಾಯ್ಬಿಟ್ಟಿದ್ದಾನೆ ಅಲ್ಲಿ. ಯಾರು ಪೆನ್ ಡ್ರೈವ್ ಪ್ರಮುಖ ಆರೋಪಿಯಾದಂಥ ಕೆಲವು ವ್ಯಕ್ತಿಗಳು ಬಾಯ್ಬಿಟ್ಟಿದ್ದಾರೆ. ಆದರೆ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಲ್ಲಿ. ಸೊ ಹಾಗಾಗಿ ಎಸ್ ಐ ಟಿ ತನಿಖೆಗೆಲ್ಲ ನಾವೆಲ್ಲ ಕಾಯ್ತಿದ್ದೀವಿ. ನಾವು ಪೊಲೀಸನ್ನ ಭಾಳ ಗೌರವಿಸ್ಬೇಕು, ಕಾನೂನು ಗೌರವಿಸ್ಬೇಕು. ಅಲ್ಲಿ ನಾವೊಬ್ಬ ನ್ಯಾಯವಾದಿಯಾಗಿ ನ್ಯಾಯಾಲಯಕ್ಕೆ ತಲೆಬಾಗಿ ಆ ಎಂಕ್ವೈರಿಯನ್ನು ಸ್ವಾಗತ ಮಾಡಬೇಕಾಗಿರೋದ್ರಿಂದ ನಾವಲ್ಲಿ ಆ ತನಿಖೆ ಸಂಪೂರ್ಣ ಆಗೋ ತನಕ ನಾವು ಯಾವುದೇ ಮಾಹಿತಿ ಕೊಡೋದು ಬೇಡ ಅಂತ ತೀರ್ಮಾನ ಆಯಿತು.
ಸರ್, ನೀವು ಹಿಂದೆ ಒಂದು ಮಾತು ಹೇಳಿದ್ರಿ, ಮೈತ್ರಿ ಆಗಲಿ ಆಗದೇ ಇರಲಿ ದೇವೇಗೌಡರ ಕುಟುಂಬದ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ರಿ.
ನೋಡಿ, ಒಂದು
ಈಗ ನೀವು ಇಲ್ಲಿ ಮೈತ್ರಿ ನಾಯಕರಾಗಿ ಮಾತುಕತೆ ನಡ್ಸಕ್ ಬಂದಿದ್ದೀರಿ.
ಸರ್ ನಾನು ಮಾತನಾಡಿದೆ ನೋಡಿ ಇಲ್ಲಿ, ನಾನು ಯಾವತ್ತೂ ದೇವೇಗೌಡ ವಿರುದ್ಧ ಮಾತಾಡಿಲ್ಲ. ನಾನು ನಾನು ರೇವಣ್ಣ ಇವತ್ತು ಕೂಡ ರೇವಣ್ಣ ವಿರುದ್ಧವಾಗಿ ನಾನು ಮಾತನಾಡ್ತೀನಿ. ನಾನಲ್ಲಿ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ. ನಾನಲ್ಲಿ ಏನು ಹೇಳಿದ್ದೆ ಅಂತ ಅಂದರೆ, ನಾನು ರೇವಣ್ಣ ಅಲ್ಲಿ ದೇವೇಗೌಡರ ಪರಮ ವೈರಿ ಅಲ್ಲ ನಾನು, ಆದರೆ ರೇವಣ್ಣನವರ ಇರುವಂಥ ಕೆಟ್ಟ ಗುಣದ ಬದ್ಧ ವೈರಿ ನಾನು. ನನ್ನ ಗುರಿ ಏನು ಅಂದರೆ ರೇವಣ್ಣನಲ್ಲಿರುವಂಥ ಕೆಟ್ಟ ಗುಣಗಳನ್ನ ಸುಟ್ಟಾಕ್ಬೇಕು, ಅದನ್ನು ತೆಗಿಬೇಕು. ಅಷ್ಟು ಬಿಟ್ಟರೆ ರೇವಣ್ಣ ತೆಗಿಬೇಕಂತ ಎಲ್ಲೂ ಹೇಳಿದ್ದಿಲ್ಲ ನಾನಲ್ಲಿ. ಸೊ ನಂದೇನು ಅಂತಂದ್ರಲ್ಲಿ ಪಶ್ಚಾತ್ತಾಪ ಪಟ್ಟಾಗ ಅದಕ್ಕಿಂತ ನಾವು ಬೇರೆ ಶಿಕ್ಷೆ ಯಾವುದಿಲ್ಲ ಅಲ್ಲಿ. ಸೊ ಹಾಗಾಗಿ
ಸರ್ ಈಗ ಸರ್ ಈಗ ರೇವಣ್ಣ ರೇವಣ್ಣ ಅವರಲ್ಲಿರೋ ಕೆಟ್ಟ ಗುಣಗಳು ಇದಾವೆ ಅಂತ ಕುಮಾರಸ್ವಾಮಿ ಅವರು ದೇವೇಗೌಡರು ಒಪ್ಕೊಂಡ್ರ?
ಈಗ ರೇವಣ್ಣವ್ರು ಪಶ್ಚಾತ್ತಾಪ ಪಟ್ಟಿದ್ದಾರೆ ಅಂತ.
ಸರ್ ಅವರು ಒಪ್ಕೋತಾರೆ ಬಿಡ್ತಾರೋ, ಜನ ಅವ್ರ ಬಗ್ಗೆ ಹೇಳಿದ್ರಲ್ವಾ ಅದು. ಈಗ ಅವರು ಒಳ್ಳೆಯವ್ರಂತ ಕೆಟ್ಟವ್ರಂತ ನಾ ಹೇಳಕ್ಕೆ ನಾನು ಯಾರಿಗಲ್ಲಿ ಸಮಾಜ ಡಿಸೈಡ್ ಮಾಡ್ತದೆ ಅಲ್ಲಿ.
ಹೋಗ್ಲಿ, ರೇವಣ್ಣವ್ರಿಗೆ ಪಶ್ಚಾತ್ತಾಪ ಆಗಿದೆಯಾ ಈಗ?
ಸರ್ ಯಾರೇ ತಪ್ಪು ಮಾಡಲಿ, ಅವ್ರು ತಪ್ಪು ಮಾಡಿದ್ರೆ ಬಿಟ್ಟರೆ ಪ್ರಶ್ನೆ ಬೇರೆ ಅಲ್ಲಿ. ಅವಮಾನ ಎಂತೂ ಆಯ್ತಲ್ಲ ಈಗ ಅಲ್ಲಿ, ಯಾರಿಂದಲೂ ಅವಮಾನ ಆಯ್ತಲ್ಲಿ. ಇವತ್ತು ಅವ್ರ ಕುಟುಂಬದ ಮೇಲೆ ಹೊಡೆತ ಬಿತ್ತದು, ಯಾರೋ ಮಾಡಿದ ತಪ್ಪಿಗೆ ಕುಟುಂಬದ ಮೇಲೆ ಬರೆ ಬಿತ್ತು ಅಲ್ಲಿ. ಅದು
ಸರ್, ಈಗ ನೀವೀಗ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದಿರಿ, ರೇವಣ್ಣ ಅವ್ರಿಗೆಲ್ಲ ಒಂದ್ ಕಡೆ ಅನುಮಾನ ಬರಲ್ಲ?
ಖಂಡಿತ ಇಲ್ಲ
ನನ್ನ ವಿರುದ್ಧ ಹೋರಾಟ ಮಾಡಿದ್ದಾರೆ, ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ದಾರೆ.
ಸರ್. ಇಲ್ಲಿ ಯಾರ್ದು ವೈಯಕ್ತಿಕ ಇಲ್ವಲ್ಲ, ಇಲ್ಲಿ ಇಲ್ಲಿ ಯಾರ ಬಗ್ಗೆನೂ ವೈಯಕ್ತಿಕ ದ್ವೇಷ ಇಲ್ಲ ಅಲ್ವಲ್ಲ. ನಮಗೇನಂತಂದರೆ ಯಾವ ಹಾಸನ ಜಿಲ್ಲೆಗೆ ಕಳಂಕ ಬಂತೋ ಆ ಕಳಂಕದಿಂದ ಹಾಸನ ಜಿಲ್ಲೆ ಮುಕ್ತ ಮಾಡ್ಬೇಕು ನಾವಲ್ಲಿ. ನನ್ನ ಗುರಿ ಏನು ಅಂತಂದರೆ ನಿಜವಾದ ಅಪರಾಧಿಗಳು ಯಾರು, ಆರೋಪಿಗಳು ಯಾರು, ಇದರಲ್ಲಿ ಯಾರ್ಯಾರು ಪಾತ್ರ ವಹಿಸಿದಾರಲ್ಲಿ, ಯಾರೊಬ್ಬ ವ್ಯಕ್ತಿಯ ಮೇಲಿರುವಂಥ ದ್ವೇಷಕ್ಕೋಸ್ಕರ ಇಡೀ ಜಿಲ್ಲೆಯ ಮಾನನ ಹರಾಜು ಹಾಕಿದ್ರಲ್ಲಿ. ಮೊನ್ನೆ ಸದನದಲ್ಲಿ ಕೆಲವು ಗೌರವಂತ ಸದಸ್ಯರುಗಳು ಹೇಳ್ತಾ ಇದ್ರಲ್ಲಿ, ಸಾವಿರಾರು ವಿಡಿಯೋಗಳು ರಿಲೀಸ್ ಆಗಿದೆ ಇಲ್ಲಿ, ದೇಶ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಮರ್ಯಾದೆ ಹರಾಜಾಗಿದೆ ಅಂತೇಳಿ. ಅದಕ್ಕೆ ಕಾರಣ ಯಾರು? ಕುಮಾರಸ್ವಾಮಿ ಕಾರಣನ, ಇಲ್ಲ ರೇವಣ್ಣ ಕಾರಣನ, ಇಲ್ಲ ದೇವರಾಜೇಗೌಡರ ಕಾರಣನ? ಯಾರು ಬಿಡ ವಿಡಿಯೋ ಬಿಡುಗಡೆ ಮಾಡ್ತಾರೆ ಯಾರು?
ಈಗ ಈಗ ನೀವು ಈಗ ನೀವು ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಈ ವಿಡಿಯೋ ಹಂಚಿಕೆಯಲ್ಲಿ ನನ್ನ ಪಾತ್ರ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದೀರಿ.
ಖಂಡಿತ ವಿತ್ ದಾಖಲೆ ಕೊಟ್ಟಿದ್ದೀನಿ ನಾನಲ್ಲಿ, ನನ್ನ ಪಾತ್ರ ಏನಿದೆ ಅಂತ ದಾಖಲೆ ಕೊಟ್ಟಿದ್ದೀನಿ ನಾನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸರ್, ನಾನು ನಂದೇಂತ ನಾನು ಅಕಸ್ಮಾತ್ ಆ ಥರ ತಪ್ಪು ಮಾಡಿದರೆ ಖಂಡಿತ ನಾನು ಒಪ್ಕೋತಿದ್ದೆ ನಾನಲ್ಲಿ.
ಹ್ಮ್
ನಾನು ನನ್ನ ಹೆಣ್ಮಕ್ಳನ್ನ ಮಾನನ ಗೌರವನ ಕಾಪಾಡಬೇಕಂತ ಮೊದಲಿಂದ ಹೇಳ್ತಾ ಬಂದಿದ್ದೀನಿ, ಇವತ್ತು ಹೇಳ್ತಾ ಬಂದಿದ್ದೀನಿ ನಾನಲ್ಲಿ.
ಹ್ಮ್.
ಅವ್ರ ರಕ್ಷಣೆ ಮಾಡ್ಬೇಕಂತ ನಾವು ಬಂದಿರೋದು ನಾವಲ್ಲಿ. ಅದನ್ನ ಬಿಟ್ಬಿಟ್ಟು ಮಾನ ಹಾನಿ ಮಾಡುವ ರಾಜಕೀಯ ಮಾಡೋಂಥ ಅವಶ್ಯಕತೆ ನಮಗಿಲ್ಲ ಸರ್.